Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲಾರ್ಗೂ ನಮಸ್ಕಾರ ರೀ. ಇವತ್ ನೋಡ್ರಿ, ನಮ್ಮ ಕೈಯಾಗ Akkamahadevi ಅವರ ಒಂದು ಆ, ಹಳೆ ವಚನ ಸಿಕ್ಕೈತಿ. ಕೇಳಾಕ ಸರಳ ಅನಿಸ್ತೈತಿ, ಆದ್ರ ಅದ್ರಾಗ ಅರ್ಥ ಬಹಳ ಆಳಾದ ನೋಡ್ರಿ. ಇದ್ರ ಬಗ್ಗೆ ಮಾತಾಡೋಣ, ಇದರ ಗೂಢಾರ್ಥ ತಿಳ್ಕೊಳ್ಳೋಣ. ಏನಂತೀರಿ?
ಸರಿ, ವಚನ ಹಿಂಗೈತೆ. ವಾನರಂಗಳಿಗೆ ಭೈತ್ರ ಭೈತ್ರ ತಪ್ಪಿ ಬಂದಡೆ ಮುತ್ತು ಮಾಣಿಕ್ಯ ನವರತ್ನದ ಪೆಟ್ಟಿಗೆಗಳು ಸಾರಿದವು.
ಹ್ಮ್ ಹ್ಮ್ ಸಾರಿದಡೆ.
ಸಾರಿದಡೆ ಆ ವಾನರಂಗಳು ಬಲ್ಲವೇ ಮುತ್ತಿನ ರಕ್ಷೆಯ?
ಹ್ಮ್ ಹ್ಮ್
ನವರತ್ನದ ಪೆಟ್ಟಿಗೆಯ ತೆರೆದು ನೋಡಿ ಕೈಕೊಂಡು ವಾನರಂಗಳು ಮೆದ್ದು ನೋಡಿ ಹಣ್ಣಲ್ಲವೆಂದು ಬಿಟ್ಟು ಕಳದವು.
ಹ್ಮ್
ಲೋಕದೊಳಗೆ ಶರಣ ಸುಳಿದಡೆ ಆ ಶರಣನ ನಡೆ ನುಡಿ ಚಾರಿತ್ರವ ಕರ್ಮಿಗಳೆತ್ತ ಬಲ್ಲರು.
ಹ್ಮ್ ಹ್ಮ್
ಚೆನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಇರವನು ನಿಮ್ಮ ಶರಣರು ಬಲ್ಲರಲ್ಲದೆ ಆ ವಾನರನಂತಹ ಮನುಜರೆತ್ತ ಬಲ್ಲರು.
ಹ್ಮ್ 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 ನೋಡಿದ್ರಲ್ಲ, ಹಳೆಗನ್ನಡ ಒಮ್ಮೊಮ್ಮೆ ಹಂಗಿರಿ, ನಾಲ್ಗೆ ಸ್ವಲ್ಪ ತೊದಲಸ್ತದ.
ಹ್ಮ್ ಹೌದು ಹೌದು. ಈ ವಚನ ನೋಡ್ಲಿಕ್ಕೆ ಅಷ್ಟೇ ಸರಳ ಕಂಡ್ರು ಬಹಳ ಅಂದ್ರ ಬಹಳ ವಿಚಾರ ಮಾಡ್ಬೇಕಾದ ವಿಷಯ ಇದ್ರಾಗ ಅಡಗೈತಿ ನೋಡ್ರಿ.
ಹ್ಮ್
ಇವತ್ತಿನ ನಮ್ಮ ಈ ಚರ್ಚೆದಾಗ ಈ ವಚನದ ಸಾರ ಏನೈತಿ, ಅದ್ರಲ್ಲೂ ವಿಶೇಷವಾಗಿ ಆ ವಾನರ ಅಂದ್ರೆ ಕೋತಿ ಮತ್ತು ಶರಣರ ಹೋಲಿಕೆ ಏನೈತಿ ಅನ್ನೋದನ್ನ ಆಮ್ ಸ್ವಲ್ಪ ಸರಳ ಭಾಷೆಯಾಗ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್ ಸರಿ ರೀ, ಸರಿ.
ಶರಣರು ಅಂದ್ರೆ ಕೇವಲ ಸನ್ಯಾಸಿಗಳಲ್ಲ ರೀ, ಅವರು ಸಮಾಜದಲ್ಲಿದ್ದುಕೊಂಡೇ ಆಧ್ಯಾತ್ಮಿಕ ಸಾಧನೆ ಮಾಡ್ದವರು, ಶಿವಭಕ್ತರು. ಆ ಒಂದು ತಿಳುವಳಿಕೆ ಇರ್ಬೇಕು.
ಹೌದ್ರಿ, ವಾನರ ಅಂದ್ರೆ ಕೋತಿ ಅಂತ ನಮಗೆಲ್ಲ ಗೊತ್ತಾತೀಗ. ಆ ಕೋತಿಗಳ ಕೈಯಾಗ ಮುತ್ತು ಮಾಣಿಕ್ಯ ನವರತ್ನದ ಪೆಟ್ಟಿಗೆ ಅದು ಹೆಂಗೋ ಸಿಕ್ತಂತೆ. ಆಮ್ಯಾಕೇನಾಯ್ತು ಅಂತ ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ಇಲ್ಲೇ ನೋಡ್ರಿ ಮಗ್ಗಮ್ಮತ್ತಿರೋದು. Akkamahadevi ಎಷ್ಟು ಚಂದ ಹೇಳ್ತಾರಂದ್ರೆ, ಆ ಕೋತಿಗಳ ಕೈಗೆ ಆ ರತ್ನದ ಪೆಟ್ಟಿಗೆ ಸಿಕ್ಕಾಗ ಅವು ಅದನ್ನ ತೆಗ್ದು ನೋಡ್ದು ಮೊದ್ಲು.
ಹ್ಮ್
ಆ ಹೊಳಪೆಲ್ಲ ನೋಡಿ ಏನೋ ತಿನ್ನೋ ಹಣ್ಣು ಹಂಪಲ ಇರ್ಬೇಕು ಅಂತ ಅನ್ಕೊಂಡು.
ಅಚ್ಚಾ, ತಿನ್ನೋದು ಅನ್ಕೊಂಡ್ವಾ?
ಹೌದು, ಹಂಗ ಅನ್ಕೊಂಡು ಒಂದೊಂದನ್ನೇ ಬಾಯಾಗ್ ಹಾಕೊಂಡು ಮೆದ್ದು ನೋಡ್ದು ಅಂತೆ.
ಆಹಾ, ಕಲ್ಲು ಪಲ್ಲು ಇದ್ದಂಗೆ ಇರ್ಬೇಕಲ್ಲ ಅದು. ಆದ್ರೆ ಕೋತಿಗಳಿಗೆ ಅದರ ಬೆಲೆ ಯಾಕೆ ಗೊತ್ತಾಗ್ಲಿಲ್ಲ ರೀ, ರುಚಿ ನೋಡಿದ್ಮೇಲೆ ಆದರೂ?
ಅಲ್ಲೇ ಅದು ನೋಡ್ರಿ ಸ್ವಾರಸ್ಯ. ಕೋತಿಗಳಿಗೆ ಆ ಮುತ್ತು ರತ್ನಗಳ ನಿಜವಾದ ಮೌಲ್ಯ ತಿಳಿಯುವ ಶಕ್ತಿ ಇರ್ಲಿಲ್ಲ.
ಹ್ಮ್.
ಅವುಗಳ ತಿಳುವಳಿಕೆ ಪ್ರಕಾರ ಕೈಗೆ ಸಿಕ್ಕಿದ್ದು ನೋಡ್ಲಿಕ್ಕೆ ಚಂದ ಇದ್ದದ್ದು ತಿನ್ನೋ ಪದಾರ್ಥ ಅಷ್ಟೇ. ಅವು ತಿನ್ನಿಕ್ಕೆ ಬರುವ ಹಣ್ಣಲ್ಲ ಅಂತ ಗೊತ್ತಾದ ಕೂಡ್ಲೆ ಛೆ, ಇದ್ಯಾವುದೋ ಕಲ್ಲು ಅಂತ ಬಿಸಾಕಿ ಹೋದ್ವು ಅಂತ ವಚನ ಹೇಳುತ್ತೆ.
ಓಹೋ, ಹಂಗ.
ಹಾ, ಅವುಗಳ ಬುದ್ಧಿ ಅಷ್ಟಕ್ಕೆ ನಿಂತ್ಬಿಡ್ತು.
ಹೌದು, ಅವುಗಳ ಗ್ರಹಕ್ಕೆ ಅಷ್ಟಕ್ಕೆ ಸೀಮಿತ ಇತ್ತು.
ಓ, ತಿಳಿತು ತಿಳಿತು ಹಂಗಾರೆ.
ಶರಣರ ವಿಚಾರಕ್ಕೂ ಇದಕ್ಕೂ ಸಂಬಂಧ ಹೆಂಗ್ರಿ ಜೋಡಿಸ್ತಾರ Akkamahadevi ಯವರು? ಇದು ಬಹಳ ಮುಖ್ಯ ಅನಿಸ್ತದ ನನಗೆ.
ಹೌದು, ಅದನ್ನೇ Akkamahadevi ಮುಂದೆ ಹೇಳ್ತಾರ. ಹೇಗೆ ಆ ಕೋತಿಗಳಿಗೆ ರತ್ನಗಳ ನಿಜವಾದ ಬೆಲೆ ತಿಳಿಲಿಲ್ವೋ ಹಂಗೆ ಲೋಕದಲ್ಲಿರುವ ಸಾಮಾನ್ಯ ಲೌಕಿಕ ವಿಷಯಗಳಲ್ಲೇ ಮುಳುಗಿರುವ ಜನರಿಗೆ ವಚನದಾಗ ಕರ್ಮಿಗಳು ಅಂತ ಕರೀತಾರ ನೋಡಿ.
ಹಾ.
ಅವರಿಗೆ ಶರಣರ ನಡತೆ, ಅವರ ಮಾತು, ಅವರ ಒಳಗಿನ ಆಧ್ಯಾತ್ಮಿಕ ಸ್ಥಿತಿ, ಅವರ ನಿಜವಾದ ಯೋಗ್ಯತೆ ಅರ್ಥ ಆಗೋದಿಲ್ಲ ಅಂತ.
ಹೌದಾ?
ಈಗ ಸಣ್ಣ ಹುಡುಗರಿರ್ತಾರಲ್ಲ ರೀ, ಅವರ ಕೈಯಾಗ ಬಂಗಾರದ ನಾಣ್ಯ ಕೊಟ್ರ ಅದು ಅದನ್ನ ಏನೋ ಆಟಿಕೆ ಸಾಮಾನು ಅಂತ ಆಟ ಆಡಾಕ ಬಳಸ್ತದೆ ಹೊರತು ಅದ್ರ ಬೆಲೆ ಅದಕ್ಕೆಲ್ ಗೊತ್ತಾಗ್ತದ ಹೇಳಿ?
ಹ್ಮ್ ಹೌದೌದು, ಗೊತ್ತಾಗಲ್ಲ.
ಹಂಗಾಗ್ತದ್ರಿ.
ಹಂಗಾರ ಶರಣರ ನಿಜವಾದ ಯೋಗ್ಯತೆ ತಿಳ್ಕೊಳ್ಳೋಕೆ ಬ್ಯಾರೇನೇ ಆದ ತಿಳುವಳಿಕೆ ಬೇಕು ಅಂತಾಯ್ತು.
ಹೌದು,
ಸಾಮಾನ್ಯ ಮಂದಿ ಶರಣರ್ನ ನೋಡಿ ಇವರೇನೋ ಸಾಮಾನ್ಯ ರಂಗೆ ಆದಾರಲ್ಲ, ಇವರೇನ್ ಮಹಾ ಅಂತ ತಿಳ್ಕೋತಾರ ಅನ್ನೋ ಮಾತಿದು ಹೌದಾ?
ಖಂಡಿತವಾಗಿ ಆ ಗ್ರಹಿಕೆನೆ ಬೇರೆ ಇರ್ತದ.
ಆದ್ರ ಇದು ಸ್ವಲ್ಪ ಹ್ಮ್ ಕಠೋರ ಅನ್ಸಲ್ವಾ? ಎಲ್ಲ ಮನುಷ್ಯರಿಗೂ ಯಾಕ್ ತಿಳಿಬಾರ್ದು ಶರಣರ ಮಹತ್ವ? ಎಲ್ರೂ ತಿಳ್ಕೋಬೇಕಲ್ಲ.
ನೀವು ಕೇಳಿದ್ದು ಒಳ್ಳೆ ಪ್ರಶ್ನೆ ರೀ, ಆದ್ರೆ ವಚನದ ಕೊನೆಯ ಸಾಲುಗಳೇ ಅದಕ್ಕೆ ಉತ್ತರ ಕೊಡ್ತಾವ ನೋಡ್ರಿ.
ಹೇಳ್ರಿ.
ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಇರವನ್ನು ನಿಮ್ಮ ಶರಣರು ಬಲ್ಲರಲ್ಲದೆ ಆ ವಾನರನಂತಹ ಮನುಜರೆತ್ತ ಬಲ್ಲರು ಅಂತಾರ.
ಹ್ಮ್
ಅಂದ್ರೆ ಶರಣರ ನಿಜವಾದ ಸ್ಥಿತಿಯನ್ನ, ಅವರ ಒಳಗಿನ ಆಧ್ಯಾತ್ಮಿಕ ಎತ್ತರವನ್ನ ಇನ್ನೊಬ್ಬ ಶರಣನೇ ಅರ್ಥ ಮಾಡ್ಕೊಳಕ್ ಸಾಧ್ಯ. ಆ ಕೋತಿ ಹಾಗೆ ಕೇವಲ ಹೊರಗಿನ ನೋಟಕ್ಕೆ, ಲೌಕಿಕ ವಸ್ತುಗಳಿಗೆ, ಲಾಭ ನಷ್ಟಕ್ಕೆ ಬೆಲೆ ಕೊಡುವ ಸಾಮಾನ್ಯ ಮನುಷ್ಯನಿಗೆ ಶರಣರ ಆಳವಾದ ಆಂತರ್ಯದ ಅರಿವಾಗುವುದಿಲ್ಲ.
ಓಹೋ,
ಇದು ಕಠೋರ ಅಂತ ಅನ್ಸಬಹುದು ನಿಜ, ಆದ್ರೆ ಇದು ಗ್ರಹಿಕೆಯ ಮಟ್ಟದ ವ್ಯತ್ಯಾಸವನ್ನ ಹೇಳುತ್ತೆ ಅಷ್ಟೇ. ಎಲ್ಲರಿಗೂ ಒಂದೇ ರೀತಿ ತಿಳಿಯುವುದಿಲ್ಲ ಅನ್ನೋದು ಸತ್ಯ ಅಲ್ವಾ?
ಹೌದೌದು. ಓಹೋ, ಈಗ ಸ್ವಲ್ಪ ಆಳ್ ತಿಳಿತೇರ್ರಿ.
ಇದ್ರ ವಿಶಾಲ ಅರ್ಥ ನೋಡಿದ್ರೆ ಇದು ಕೇವಲ ಶರಣರಿಗಷ್ಟೇ ಅಲ್ಲರಿ, ನಮ್ಮ ಜೀವನದಾಗ ಪ್ರತಿ ಹಂತದಲ್ಲೂ ನಾವಿದನ್ನ ಕಾಣಬಹುದು.
ಹೆಂಗ್ರಿ?
ಈಗ ಒಂದು ಕಲಾಕೃತಿ ಇರಬಹುದು, ಒಂದು ಚಲೋ ಪುಸ್ತಕ ಇರಬಹುದು, ಅಥವಾ ಒಬ್ಬ ವ್ಯಕ್ತಿಯ ಒಳಗಿನ ಒಳ್ಳೆಯತನ ಇರಬಹುದು.
ಹ್ಮ್
ಇವೆಲ್ಲವನ್ನು ಗ್ರಹಿಸಲು, ಗುರುತಿಸಲು ನಮಗೂ ಒಂದು ರೀತಿಯ ಯೋಗ್ಯತೆ, ಒಂದು ನೋಟ ಬೇಕಾಗ್ತದೆ.
ಆ ತಿಳುವಳಿಕೆ ಬೇಕಾಗ್ತದೆ. ಇಲ್ಲದಿದ್ರೆ ಎಲ್ಲವೂ ಆ ಕೋತಿಗೆ ಸಿಕ್ಕ ರತ್ನದ ಹಂಗೆ ವ್ಯರ್ಥ.
ಹೌದು ಹೌದು, ಕರೆಕ್ಟ್ ಹೇಳಿದ್ರಿ. ಇಷ್ಟೆಲ್ಲ ಚಲೋ ವಿಷಯ ತಿಳ್ಕೊಳ್ತಿದ್ದೇವಲ್ಲ, ಕೇಳೋರ್ಗೊಂದು ಮಾತು ಹೇಳ್ಬೇಕನ್ನಿಸ್ತದೆ. ನಮ್ಮ ಈ ಪ್ರಯತ್ನ, ಈ ಹಳೆ ವಚನಗಳ ಅರ್ಥ ನಿಮಗೆ ತಲುಪಿಸೋ ಕೆಲಸ ನಿಮ್ಗೆ ಇಷ್ಟ ಆಗಿದ್ರೆ ನಮಗೊಂದು ಸಣ್ಣ ಬೆಂಬಲ ಕೊಡ್ರಿ. ನಮಗೆ ಯೂಟ್ಯೂಬ್ ಚಾನಲ್ ಅದ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಕೇಳ್ಕೊತೀವಿ.
ಹೌದು, ನಿಮ್ಮ ಪ್ರೋತ್ಸಾಹ ನಮಗೂ ಮುಂದೆಂತ ವಿಷಯ ತರ್ಲಿಕ್ಕೆ ಹುರುಪು ಬರ್ತದೆ.
ಖಂಡಿತ ರೀ. ಸರಿ, ಹಂಗಾರೆ ಇದರ ಒಟ್ಟು ಸಾರಾಂಶ ಏನು ಅಂತ ಹೇಳ್ಬೋದಾ ಕಡ್ದಾಗ?
ನಿಖರವಾಗಿ ಹೇಳ್ಬೇಕು ಅಂದ್ರೆ ಈ ವಚನದ ಸಾರ ಇಷ್ಟೇ ರೀ. ಯಾವುದೇ ಶ್ರೇಷ್ಠವಾದ ವಸ್ತು ಇರ್ಲಿ, ವ್ಯಕ್ತಿ ಇರ್ಲಿ, ಅದರ ನಿಜವಾದ ಮೌಲ್ಯವನ್ನು ಗುರುತಿಸ್ಲಿಕ್ಕೆ ನಮ್ಮ ಕಣ್ಣು, ನಮ್ಮ ತಿಳುವಳಿಕೆ, ನಮ್ಮ ಗ್ರಹಿಕೆ ಸರಿಯಾಗಿರ್ಬೇಕು.
ಹ್ಮ್
ಆ ಗ್ರಹಿಸುವ ಶಕ್ತಿ ಇಲ್ಲದಿದ್ರೆ ನಮ್ಮ ಮುಂದೆ ಎಂಥ ದೊಡ್ಡ ಸಂಪತ್ತು ಅಥವಾ ಮಹಾವ್ಯಕ್ತಿ ಇದ್ರೂ ಅವರ ಬೆಲೆ ನಮ್ಗೆ ತಿಳಿಯುವುದಿಲ್ಲ. ಅದು ನಮ್ಗೆ ವ್ಯರ್ಥವಾಗಿ ಕಾಣುತ್ತೆ, ಆ ಕೋತಿಗೆ ರತ್ನ ಕಂಡಂಗೆ.
ಹೌದಲ್ಲ, ಬಹಳ ವಿಚಾರ ಮಾಡಬೇಕಾದ ಮಾತಿದು. ಈಗ ನಮ್ಮ ಸುತ್ತಮುತ್ತ ಇರೋ ವಿಷಯಗಳನ್ನಾಗಲಿ ಜನರನ್ನಾಗಲಿ ನಾವು ಅವರ ನಿಜವಾದ ಬೆಲೆಯನ್ನು ತಿಳ್ಕೊಂಡು ಗೌರವ ಕೊಡ್ತಿದೀವೋ ಅಥವಾ ಆ ಕೋತಿಗಳ ಹಂಗ ಬರೀ ಮೇಲ್ನೋಟಕ್ಕೆ ನೋಡಿ ತೀರ್ಮಾನ ಮಾಡ್ತಿದೀವೋ ಅಂತ ಒಮ್ಮೆ ಎಲ್ಲರೂ ಯೋಚನೆ ಮಾಡ್ಬೇಕೇನೋ ಅನ್ನಿಸ್ತದೆ ರೀ.
ಹೌದು, ಆತ್ಮಾವಲೋಕನ ಮಾಡ್ಕೊಳ್ಳಿಕ್ಕೆ ಇದೊಂದು ಒಳ್ಳೆಯ ದಾರಿ ತೋರಿಸ್ತದೆ ಈ ವಚನ.
ನಿಜ ನಿಜ. ಈ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಇರ್ಲಿ ಅಂತ ಹೇಳ್ತಾ ಇವತ್ತಿನ ಈ ಚರ್ಚೆ ಮುಗಿಸೋಣ. ನಮಸ್ಕಾರ ರೀ.
ನಮಸ್ಕಾರ.